ಪ್ರಿಯ ವೀಕ್ಷಕರೇ, ಈ ದಿನದ ಸಂದರ್ಶನದಲ್ಲಿ ಚಿಕ್ಕಮಗಳೂರು ತಾಲೂಕು ಜಿಲ್ಲೆ ಹುಯಿಗೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಹಾಲಿ ಅಧ್ಯಕ್ಷರು ಹಾಗೂ ಹುಯಿಗೆರೆ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಹಾಗೂ ಭಾರತೀಯ ಜನತಾ ಪಕ್ಷದ ಹೋಬಳಿ ಮಾಜಿ ಅಧ್ಯಕ್ಷರು ಹಾಗೂ ಶ್ರೀ ಕುಂದಾ ಪರಮೇಶ್ವರಿ ದೇವಸ್ಥಾನದ ಹಾಜಿ ಖಜಾಂಜಿ ಆದಂತಹ ಶ್ರೀಯುತ ರವಿ ಎಚ್ ಎಸ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ಮೀಟ್ your politician ಪರವಾಗಿ ಸ್ವಾಗತ. ಮಾತು ಪ್ರಾರಂಭವಾಗೋದಕ್ಕಿಂತ ಮುಂಚಿತವಾಗಿ ತಮ್ಮ ಒಂದು ಪರಿಚಯ.
ಸರ್, ನನ್ನ ಹೆಸರು ಎಚ್ ಎಸ್ ರವಿ ಹುಯಿಗೆರೆ ಅಂತೇಳಿ.
ಹ್ಮ್
ನಾವು ಹುಯಿಗೆರೆ ಗ್ರಾಮದ ಒಬ್ಬ ನಿವಾಸಿ.
ಹ್ಮ್.
ನಮ್ಮ ತಂದೆ ಶೇಷಪ್ಪಗೌಡರು ಅಂತ, ಅವರು ರೈತರು. ಅವ್ರ ಮಗನಾಗಿ ನಾನು ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಜನಿಸಿರ್ತೀನಿ.
ಹ್ಮ್.
ನನ್ನ ವ್ಯಾಸಂಗ, ನಾವು ಅಣ್ಣ ತಮ್ಮಂದಿರು ಮೂರು ಜನ.
ನೀವು ಅಣ್ಣ ತಮ್ಮಂದ್ರೆ ಎಷ್ಟು ಜನ? ಹ್ಮ್.
ನಮ್ಮ ಅಣ್ಣ ಒಬ್ಬರು ಗೋಪಾಲ್ ಅಂತೇಳಿ, ನಮ್ಮ ಅಕ್ಕ ಒಬ್ಬರು ಸುಮತಿ ಅಂತೇಳಿ.
ಹ್ಮ್. ಹ್ಮ್.
ಅವರು ಸಿದ್ದಾಪುರದಲ್ಲಿ ಆಗಿದ್ದಾರೆ. ನಮ್ಮ ಅಣ್ಣನು ಮದುವೆಯಾಗಿ ಬೇರೆ ಇದ್ದಾರೆ.
ಹ್ಮ್.
ನಾನು ವ್ಯಾಸಂಗ ಎಲ್ಲ ಹುಯಿಗೆರೆ ಪ್ರಾಥಮಿಕ ಶಾಲೆಯಲ್ಲಿ ಓದಿ, ಅಲ್ಲಿಂದ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆಯವರ ಶಾಲೆಯಲ್ಲಿ ಒಂದು ವರ್ಷಗಳ ಕಾಲ ವಿದ್ಯಾಸಂಗ ಮಾಡಿ, ನಂತರ ಬಾಳೆಹೊನ್ನೂರು ರೇಣುಕಾಚಾರ್ಯ ಜೂನಿಯರ್ ಕಾಲೇಜ್ ಹೈಸ್ಕೂಲ್ನಲ್ಲಿ ವ್ಯಾಸಂಗನ ಎಸ್ ಎಲ್ ಸಿವರೆಗೂ ಮುಗಿಸಿರ್ತೇನೆ.
ಹ್ಮ್.
ನನಗೆ ಮದುವೆ ಆಗಿ ಈಗಾಗಲೇ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಜನವರಿ ಇಪ್ಪತ್ತನೇ ತಾರೀಕು ನನಗೆ ಮದುವೆ ಆಯಿತು.
ಹ್ಮ್.
ನನ್ನ ಹೆಂಡತಿ ಇಲ್ಲೇ ನಮ್ಮ ಊರಿನ ಒಂದು ಐದು ಕಿಲೋಮೀಟ್ರ್ ದೂರದಲ್ಲಿ ಕೂಡ್ಲಿ ಅಂತಿದೆ, ಅಲ್ಲಿ ಅವರು ಅಮಿತಾ ಅಂತೇಳಿ ಅವ್ರ ಜೊತೆ ನಮಗೆ ಎರಡು ಜನ ಮಕ್ಕಳು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಮಕ್ಕಳು ಬಂದ್ಬಿಟ್ಟು ಒಬ್ಬಳು ವಂಶಿ ಅಂತ ದೊಡ್ಡ ಮಗಳು, ಎರಡನೇವಳು ಧ್ವನಿ ಅಂತ.
ಹ್ಮ್.
ವಂಶಿ ಅನ್ನೋರು ಈಗ ಸೆಕೆಂಡ್ ಪಿ ಯು ಸಿನ ಮಂಗಳೂರಿನ ಶಕ್ತಿ ಕಾಲೇಜಿನಲ್ಲಿ ಓದ್ತಿದ್ದಾಳೆ.
Very good.
ಧ್ವನಿ ಪೂರ್ಣ ಪ್ರಜ್ಞಾ ಶಾಲೆಯಲ್ಲಿ ಎಸ್ ಎಸ್ ಎಲ್ ಸಿಯನ್ನು ಮಾಡ್ತಿದ್ದಾಳೆ.
Very good.
ಇಬ್ಬರು ದೇವರ ದಯದಿಂದ ರ್ಯಾಂಕ್ ಸ್ಟೂಡೆಂಟ್ಗಳಿಬ್ಬರು.
Great.
ಆಯಿತಾ.
<laughs> ತುಂಬಾ ಒಂದು ಹೆಮ್ಮೆ ವಿಷಯ.
ನನ್ನ ಹಾಂ ನನ್ನ ಹೆಂಡತಿ ಮನೆಯ ಪರಿಚಯ ನಿಮಗೆ ಹೇಳಬೇಕಂದ್ರೆ ಕೂಡ್ಲಿ ಅಂತೇಳಿ, ಕೂಡ್ಲಿಯ ವೆಂಕಟಪ್ಪ ಗೌಡರು ಮತ್ತು ಶಾರದಾಮ್ಮ ಅವರ ಮಗಳು.
ಹ್ಮ್. ಹ್ಮ್. ಓಕೆ ಓಕೆ.
ಹಾಂ
ಹಾಗೆ ಹಾಗೆ ನಿಮ್ಮ ಒಂದು ಆ, ಈ ಒಂದು ಸಮಾಜ ಸೇವೆ ಮತ್ತು ಸಮಾಜ ಸ್ಪಂದನೆ, ಆ, ರಾಜಕೀಯವಾಗಿ ತಾವು ಸಕ್ರಿಯವಾಗಿ ಕಾರ್ಯಕರ್ತರು ಬಿಜೆಪಿದು. ಹಾಗೆ ಒಂದು ಎಷ್ಟು ವರ್ಷದ ವಯಸ್ಸಿನಲ್ಲಿ ನೀವು ಈ ಫೀಲ್ಡಿಗೆ?
ಸರ್, ನಾನು ಏನಾಯ್ತಂದರೆ ನನಗೆ ಶಾಲಾ ದಿನಗಳಲ್ಲಿ ಆಟೋಟದ ಬಗ್ಗೆ ಭಾಳ ಆಸಕ್ತಿ.
ಹ್ಮ್ ಹ್ಮ್ ಹ್ಮ್.
ನಾನು ಯಾರೇ ಆಟ ಆಡೋ ಓಟಗಳಲ್ಲಿ ಆಡಬೇಕಾದ್ರೆ ನಾನು ಭಾಗವಹಿಸಬೇಕು. ಬಟ್ ಅದ್ರಲ್ಲಿ ಸೋಲು ಗೆಲುವು ಆಗುತ್ತೋ ಹೋಗುತ್ತೋ ಅಂತ ನನಗೆ ಅದು ನಿರೀಕ್ಷೆ ಇರಲಿಲ್ಲ.
ಹ್ಮ್.
ಬಟ್ ನನಗೆ ಸುಮ್ಮನೆ ಕೊಡೋದಂದ್ರೆ ಆಗಲ್ಲ.
ಹ್ಮ್.
ನಾವು ಏನಾದ್ರು ಒಂದು ಆವಾಗ ನಮಗೇನು ಸ್ವಲ್ಪ ನೀವೆಲ್ಲ ಏ ಪೋಲಿ ಹುಡುಗರು ಅಂತ ನಮ್ಮ ಕಡೆ ಕರೆಯೋರು. ಆದರೂ ನಾವು ಅದನ್ನೆಲ್ಲ ನಿಭಾಯಿಸಿ ಆಟೋಟಗಳಿಗೆ ಸ್ಪರ್ಧಿಸಿದ್ವು. ನಮ್ಮ ಊರಿನಲ್ಲಿ ಯಾವುದಾದ್ರು ಒಂದು ಸ್ಪರ್ಧೆಗಳಿದ್ದರೆ ನಾನು ಅದಕ್ಕೆ ಭಾಗವಹಿಸ್ತಿದ್ದೆ.
ಹ್ಮ್. ಹ್ಮ್.
ಹೋಗ್ತಾ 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 ಜನಗಳೆಲ್ಲ ಫ್ರೆಂಡ್ಸ್ ಆದರು, ವಿಶ್ವಾಸ ಆದರು, ಎಲ್ಲ ಆಯಿತು.
ಹ್ಮ್.
ನೀನು ಸ್ವಲ್ಪ ಸ್ಪೀಡ್ ಇದೆಯಾ, ನಿನಗೆ ಏನಿದೆ, ನೀನು ಸ್ವಲ್ಪ ಯಾಕೆ ನೀನು ಸಮಾಜ ಸೇವೆಗೆ ಬರಬಾರ್ದು ಅಂತೇಳಿ ಆ ಊರಿನ ಗ್ರಾಮಸ್ಥರು ನಮ್ಮ ಯೋಗ ಚೆನ್ನಾಗಿತ್ತನ ತನ್ನಷ್ಟಕ್ಕೆ ಸೇರ್ಸ್ಕೊಂತ ಬಂದರು.
ಹ್ಮ್ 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 ಹ್ಮ್
ಆ ವಿಷಯವಾಗಿ ನಾವು ಸೇರ್ಕೊಂತ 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 ಇವತ್ತು ಸಮಾಜದಲ್ಲಿ ಒಂದು ಪಬ್ಲಿಕ್ ಹತ್ತಾರು ಜನಕ್ಕೆ ಒಂದು ಜನಸೇವೆ ಮಾಡಬೇಕು ಅಂತಕ್ಕಂಥ ಒಂದು ವಿಷಯಕ್ಕೆ ಎಂಟ್ರಿ ಕೊಟ್ಟರು.
ಗ್ರೇಟ್.
ಆ ಜನಸೇವೆಗೆ ಬಂದಾಗ ನಮಗೆ ಏನಾಯಿತು, ಸ್ಕೂಲ್ ಜೀವನದಲ್ಲಿ ಒಂದು ಸ್ಕೂಲಲ್ಲಿ ಒಂದು ಎಲೆಕ್ಷನ್ ನಡೀತು.
ಹ್ಮ್ ಹಾಂ ಹಾಂ
ಸ್ಕೂಲಲ್ಲಿ ನಾವು ಇದರಲ್ಲಿ ಅದರಲ್ಲಿ ನನ್ನನ್ನು ಒಂದು ಮಾನಿಟರ್ ಆಗಿ ಮಾಡಬೇಕು ಅಂತೇಳಿ ಸ್ಕೂಲಿಗೆ ಅದರಲ್ಲೂ ಆಯ್ಕೆ ಆದೆ.
ಎಸ್ ಎಸ್
ಅಲ್ಲಿಂದ ಬರ್ತಾ ಶಾಲೆ ಬಿಟ್ಟು ಶಾಲೆಯಿಂದ ಆಮೇಲೆ ನಮ್ಮ ತಂದೆ ಕೃಷಿ ಜಮೀನುಗಳನ್ನೆಲ್ಲ ಮಾಡಿದರು.
ಹ್ಮ್
ಆ ಕೃಷಿ ಜಮೀನುಗಳ ಜೊತೆ ನಮಗೆ ಒಂದು ಎಕ್ಸ್ಟ್ರಾ ಸಂಜೆ ಆದ ತಕ್ಷಣ ನಾವೆಲ್ಲರೂ ಒಂದು ಗುಂಪು ಕಟ್ಟೆಗಳಲ್ಲಿ ಕೂತ್ಕೊಂಡಾಗ ನಾವೆಲ್ಲರೂ ಮಾತಾಡಬೇಕಾದಾಗ ಆ ಹತ್ತಾರು ಜನ ಸೇರಿಸ್ಕೊಳ್ಳೋದು.
ಹ್ಮ್ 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 ಹ್ಮ್
ಅವಾಗ ಅವ್ರ ಆ್ಯಕ್ಟಿವಿಟೀಸು ನಮ್ಮ ಆ್ಯಕ್ಟಿವಿಟೀಸ್ಗಳನ್ನ ಅವರೆಲ್ಲರ ಜೊತೆ ಹಂಚ್ಕೊಂಡು ಬರ್ತಾ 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 ನಾವೊಂದು ಕ್ರಿಕೆಟ್ ಆಡೋದು, ವಾಲಿಬಾಲ್ ಆಡ್ತಕ್ಕಂಥದ್ದು, ಕಬಡ್ಡಿ ಆಡ್ತಕ್ಕಂಥ ಇಂಥದ್ದೆಲ್ಲ ಅಳವಡಿಸ್ಕೊಂಡು ಅದರ ನಂತರ ಬರ್ತಾ ಬರ್ತಾ ನಮಗೆ ರಾಜಕೀಯದವ್ರದ್ದು ಒಂದು ಸಣ್ಣ ಒಂದು ಪರಿಚಯ ಆಯಿತು.
ಹ್ಮ್ ಗ್ರೇಟ್. ಹ್ಮ್ ಹ್ಮ್ ಪರಿಚಯ.
ಆ ಪರಿಚಯ ಆದಾಗ ನೀವು ಒಂದು ಕೆಲಸ ಮಾಡು, ನೀನು ಜನಗಳ ಬಗ್ಗೆ ನಿನಗೆ ಆಸಕ್ತಿ ಇದೆ, ನೀನು ಬಡವ ಬಲ್ಲಿದ ಯಾರು ಅನ್ಬೇಡ, ಎಲ್ಲರೂ ನೀನು ಹಾಯ್ ಬಾಯ್ ಅಂತ ಮಾತಾಡ್ಸ್ತೀಯ, ನಿನಗೆ ಒಂದು ಯಾಕೆ ನೀನು ಒಂದು ಸಮಾಜ ಸೇವೆಯಲ್ಲಿ ಒಂದು ಸ್ಥಾನನ ಗುರುಸ್ಕೊಂಬಾರ್ದು, ನಿನಗೆ ಯಾವ್ದಾದ್ರು ಅವಕಾಶ ಸಿಕ್ಕಿದರೆ ನೋಡೋಣ ಅಂತ ಜನಗಳೆಲ್ಲ ಹೇಳ್ತಿದ್ರು.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಈ ಕುಂದಾ ಪರಮೇಶ್ವರಿ ಸೇವಾ ಸಂಸ್ಥೆ ಅಂತಕ್ಕಂಥದ್ದು ನಮ್ಮ ಹುಯಿಗೆಯಲ್ಲೂ ಇತ್ತು.
ಹ್ಮ್
ನಮ್ಮ ಹಿಂದಿನ ನಮ್ಮ ಫ್ಯಾಮಿಲಿ ಇನ್ನೊಂದು ಎರಡು ಮೂರು ಫ್ಯಾಮಿಲಿ, ಊರಲ್ಲಿ ನಾಲ್ಕು ಫ್ಯಾಮಿಲಿ ಇದೆ, ಅವರೇ ನಡ್ಸ್ಕೊಂಬರೋದು. ನಮ್ಮ ಅಜ್ಜ ಮಾಡ್ಕೊಂಬಂದರು, ನಮ್ಮ ಅಜ್ಜ ನಂತರ ನಮ್ಮ ಅಪ್ಪ ಮಾಡ್ಕೊಂಬಂದರು, ಅಪ್ಪನ ಹಿಂದ್ಗಡೆ ನಾವು ಹೋಗ್ತಾಯಿದ್ವು.
ಹ್ಮ್ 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 ಹ್ಮ್
ಹೋಗ್ತಾ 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 ನಾವು ಈ ದೇವಸ್ಥಾನದ ಆಗುಗಳಿಗೆಲ್ಲ ಭಾಗವಹಿಸ್ತಿದ್ವು.
ಗ್ರೇಟ್.
ಆವಾಗ ನಮ್ಮ ತಂದೆಗೆ ಒಂದು ದೇವಸ್ಥಾನದ ಖಜಾಂಚಿ ಕಾರ್ಯ ಇತ್ತು, ಹಣಕಾಸೆಲ್ಲ ದೇವಸ್ಥಾನದ ನಮ್ಮಲ್ಲೇ ಇರೋದು ಇರ್ತಿತ್ತು, ಹಿಂದೆ ಹಿಂದೆ ಇಟ್ಕೊಳೋರು.
ಹ್ಮ್ ಹ್ಮ್
ಆ ದೇವಸ್ಥಾನದ ಏನು ವಿಗ್ರಹಗಳು ಅವರೆಲ್ಲ ಅದು ದೇವಸ್ಥಾನದಲ್ಲಿ ಹಳ್ಳಿ ಅಲ್ಲ, ಅಲ್ಲಿಂದ ಸೇಫ್ಟಿ ಇಲ್ಲ ಅಂತೇಳಿ ನಮ್ಮ ಮನೆಯಿಂದನೂ ನೂರ ಒಂದು ಹತ್ತಾರು ಒಂದು ಹೆಚ್ಚು ಕಡಿಮೆ ಒಂದು ಎಪ್ಪತ್ತೆಂಬತ್ತು ವರ್ಷದಿಂದ ನಮ್ಮ ಕುಟುಂಬದಲ್ಲೇ ಇಟ್ಕೊಂಬರೋರು.
ಹೌದು. ಗ್ರೇಟ್.
ಅದನ್ನೇ ನಾವು ಕಂಟಿನ್ಯೂ ಮಾಡ್ತಾ ಬಂದು ಬಂದಾಗ ನಾನಿದ್ದಾಗ ನಮ್ಮ ತಂದೆಯ ನಂತರ ನನ್ನನ್ನು ಆಯ್ಕೆ ಮಾಡ್ಕೊಂಡ್ರು.
ಹ್ಮ್
ನೀನು ಬೆಟರ್ ಇದೆಯಾ, ಯಾವ ಕೆಲಸ ಎಲ್ಲ ನಡ್ಸೋಕ್ಕೆ ನೀನು ಸೂಕ್ತ ಇದೆಯಾ, ನೀನು ಪ್ರಾಂಪ್ಟ್ ಇದೆಯಾ, ಮಾಡು ಅಂದರು. ಹಾಗಾಗಿ ಇವತ್ತು ನಾವು ಆ ದೇವಸ್ಥಾನದಲ್ಲಿ ಖಜಾಂಚಿಯಾಗಿ ಕೆಲಸ ಮಾಡ್ತಿದ್ದೇನೆ.
ದೊಡ್ಡ ಒಂದು ಹೆಮ್ಮೆಯ ವಿಷಯ.
ಆಯಿತಾ. ನಂತರ ಹೆಂಗೆ ಹೋಗ್ತಾ ಅದೇ ಎಲ್ಲರೂ ಬನ್ನಿ ಹೋಗಿ ಇಲ್ಲೆಲ್ಲ ಹಳ್ಳಿ ಕಡೆ ಎಲ್ಲ ಸ್ವಲ್ಪ ಏನು ಈ ಭೇದ, ಜಾತಿ ಭೇದ ಪಂಥ ಅಂತೆಲ್ಲ ಮಾಡೋ ಹಿಂದಿಂದ ಮಾಡ್ಕೊಂಬರೋರು.
ಹ್ಮ್
ಬಟ್ ನಾವೆಲ್ಲ ಅದನ್ನೆಲ್ಲ ಒಗ್ಗೂಡಿಸಿದ್ವು, ಆಗಬಾರ್ದು ಅಂತ, ಇದೆಲ್ಲ ನಡಿಬಾರ್ದು ಇವತ್ತಿನ ಸಮಾಜದಲ್ಲಿ, ಎಲ್ಲರೂ ಎಲ್ಲರಿಗೂ ಒಂದೇ ಅವಕಾಶ, ನಾವೆಲ್ಲ ಒಟ್ಟಾಗೋಣ ಅಂತಕ್ಕಂಥ ಒಂದು ವಿಷಯಗಳನ್ನ ಕ್ರೋಢೀಕರಿಸಿದಾಗ ಆ ಜನ ಎಲ್ಲ ತನ್ನಷ್ಟಕ್ಕೆ ನಮ್ಮ ಜೊತೆ ಸೇರ್ಕೊಂಡ್ರು, ಇದು ಸರಿ ಇದೆ ಇವ್ರದ್ದು ಅಂತ.
ಗ್ರೇಟ್.
ಒಂದು ಏನೇ ಒಂದು ವಿಷಯಗಳು ಬಂದಾಗ ನಾವು ಆರೋಗ್ಯಕರ ವಿಷಯ ಚರ್ಚೆ ಮಾ ಸಭೆಯಲ್ಲಿ ಮಾಡ್ತಿದ್ದು.
ಎಸ್. ಹ್ಮ್
ಅದು ಹಿಂಗೆಲ್ಲ ಹಿಂಗೆ ಮಾಡಿ ಅಂದಾಗ ಓ ಇದು ಸರಿ ಇದೆ ಅಂತ ಅಂತಕ್ಕಂಥ ಒಂದು ವಿಷಯ ಜನ ಎಲ್ಲ ಸೇರ್ಕೊಂಡ್ರು. ಆಮೇಲೆ ಆ ದೇವಸ್ಥಾನ ಜವಾಬ್ದಾರಿಯನ್ನು ಸಿಕ್ತು. ನಂತರ ರಾಜಕೀಯದೊಂದು ವೇದಿಕೆ ಮಾಡಿಕೊಡ್ತೀವಿ ಅಂದರು. ಆಟೋಮೆಟಿಕಲಿ ಒಂದು ರಾಜಕೀಯ ರಂಗಕ್ಕೆ ಒಂದು ಎಂಟ್ರಿ ಕೊಟ್ಟರು. ಆ ರಾಜಕೀಯದಲ್ಲಿ
ಭಾರತೀಯ ಜನತಾ ಪಾರ್ಟಿಯ ಬ್ಲಾಕ್ ಅಧ್ಯಕ್ಷರಾಗಿದ್ದೀರಿ ತಾವು ಮಾಜಿ.
ಹಾಂ
ಓಕೆ, ಅದು ಯಾವಾಗ ಅವಕಾಶ ಸಿಕ್ಕಿದ್ದು ನಿಮಗೆ?
ಸರ್, ನಾನು ಭಾರತೀಯ ಜನತಾ ಪಾರ್ಟಿಯ ಹೋಬಳಿಯ ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಭಾವನೆಯಲ್ಲಿ ನಾನಿರಲಿಲ್ಲ.
ಹ್ಞೂ.
ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನೊಬ್ಬ ಸಕ್ರಿಯ ಕಾರ್ಯಕರ್ತನಾಗಿದ್ದೆ.
Okay, very good.
ಆಯಿತಾ. ಆ ಕಾರ್ಯಕರ್ತ ಇದು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನನ್ನನ್ನು ಒಂದು ಆಯ್ಕೆ ಮಾಡ್ತು.
ಹ್ಞೂ
ಆಯ್ಕೆ ಮಾಡಿದಾಗ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ನಾನು ಸ್ಪರ್ಧಿಸಿ ನಮ್ಮ ಪಂಚಾಯಿತಿಯ ಸ್ವಲ್ಪ ಉತ್ತಮ ಉನ್ನತ ಸ್ಥಾನಕ್ಕೆ ಗ್ರಾಮ ಪಂಚಾಯತಿಯಲ್ಲಿ ಎಲ್ಲರೂ ಬಹುತೇಕ ನಾವು ಒಂಬತ್ತಕ್ಕೊಂಬತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಗೆದ್ದು ಬಂದು.
ಹ್ಞೂ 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 ಹ್ಞೂ
ಆ ಚುನಾಯಿತ ಸಂದರ್ಭದಲ್ಲಿ ಏನಾಯಿತು ಅಂದರೆ, ಗೆದ್ದಾದಾಗ ಅವಕಾಶ ವಂಚಿತವಾಗಿ ನಮಗೆ ಕ್ಯಾಟಗರಿ ಬರ್ದಾನೆ.
ಹ್ಞೂ ಹ್ಞೂ
ಸೊ ನಾವು ಅಧ್ಯಕ್ಷ ಆಗಕ್ಕಾಗಲಿಲ್ಲ.
ಅಧ್ಯಕ್ಷರಾಗಿ.
ಹಾಂ, ಇಲ್ಲಿ ಅಂತ ಸಕ್ರಿಯವಾಗಿ ಓಡಾಡ್ಕೊಂಡು ಎಲ್ಲ ಕ ಸಂಘಟನೆ ಜೊತೆ ಕೂರಿಸ್ಕೊಂಡು ನಾವೆಲ್ಲ ಕೆಲಸ ಮಾಡ್ತಾಯಿದ್ವು.
ಹ್ಞೂ ಹ್ಞೂ
ನಂತರ ಪಾರ್ಟಿ ಪಕ್ಷನೇ ಕರೆದು, ನೀನು ಹೋಬಳಿ ಅಧ್ಯಕ್ಷ ಸ್ಥಾನಕ್ಕೆ ನೀನು ಸೂಕ್ತ ಇದೆಯಾ, ನೀನು ನಿಭಾಯಿಸ್ತೀಯ, ನೀನು ನಿಭಾಯಿಸಬೇಕು, ಮಾಡು ಅಂತಕ್ಕಂಥ ಒಂದು ಜವಾಬ್ದಾರಿನ ಈ ಪಕ್ಷ ಕರೆದು ಕೊಡ್ತು.
ಹ್ಞೂ ಹ್ಞೂ
ನಮಗೆ ಕಷ್ಟ ಆಗುತ್ತೇನೋ ಅಂತಕ್ಕಂಥ ಇದರಲ್ಲಿ ಬೇಡ ಅಂತಕ್ಕಂಥ ಒಂದು ವಿಚಾರನ ನಾವು ಹೇಳಿದ್ವು.
ಖಂಡಿತವಾಗಿ. ಹ್ಞೂ
ಅದರಿಂದ ನೀನು ಸೂಕ್ತ ಇದೆಯಾ ಮಾಡು ಅಂದರು. ಅದು ಸ್ವಲ್ಪ ಭಯ ಆಯಿತು. ಏನಂದರೆ ನಾವಿಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸ ಮಾಡೋರು, ಅವಾಗ ಒಂದು ಹೋಬಳಿ ಅಂದರೆ ಇಪ್ಪತ್ತೆರಡು ಬೂತ್ ಬರುತ್ತೆ.
ಹೌದು.
ಬಟ್ ಅದನ್ನು ನಿಭಾಯಿಸೋದು ಕಷ್ಟ ಆಗುತ್ತೆ.
ಹ್ಞೂ
ಅದು ಏನು ಮಾಡೋದು ಅಂತ ನೋಡಿದೆ, ತಿಳ್ಕೊಂತ ತಿಳ್ಕೊಂತ ಹೋದಾಗ ಅದು ಅದರ ಆಳ ಗೊತ್ತಾಯಿತು. ಇದು ಮಾಡ್ಬೋದ್ರೆ ಇದರ ಹಿಂದ್ಗಡೆ ಬೇಕಾದಷ್ಟು ಕಾರ್ಯಕರ್ತರು ಇದ್ದಾರೆ ಅಂತ ಹೇಳಿ ಅದನ್ನು ಆಯ್ಕೆ ಮಾಡ್ಕ ಕೊಟ್ಟಾಗ ನಾವು ಅದನ್ನು ಚೆನ್ನಾಗಿ ನಿಭಾಯಿಸಬೇಕು ಅಂತ ಹೇಳಿ ನಮಗೆ ತೃಪ್ತಿ ಆಗೋ ರೀತಿಯಲ್ಲಿ ನಾವು ಮಾಡಿದ್ದು.
ಗ್ಯಾರಂಟಿ. ಹ್ಞೂ ಹ್ಞೂ
ಪಕ್ಷ ನಿಮ್ಮ ಅವಧಿಯಲ್ಲಿ ಚೆನ್ನಾಗಿ ಮಾಡಿದೆ ಅಂತಕ್ಕಂಥದ್ದು ಒಂದು ವಿಷಯನ ನಮಗೆ ಹೇಳಿದೆ.
ಓಕೆ. ಹಾಗೆ ನೀವೊಂದು ಗ್ರಾಮ ಪಂಚಾಯತಿಯ ಎರಡು ಅವಧಿ ಸದಸ್ಯರಾಗಿದ್ದೀರ.
ಹಾಂ
ಬಹಳಷ್ಟು ಅಂದರೆ ಒಂದು ಎಂಟು ವರ್ಷಗಳ ಕಾಲ ತಾವು ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗಿದ್ದೀರಿ. ಹಾಗೆ ಒಂದು ಕೃಷಿ ಪತ್ತಿನ ಸಹಕಾರ ಸಂಘದ ಹಾಲಿ ಅಧ್ಯಕ್ಷರು ಕೂಡ ಆಗಿದ್ದೀರಾ. ನಿಮ್ಮ ಒಂದು ಕೃಷಿ ಪತ್ತಿನ ಸಹಕಾರ ಸಂಘ ಸೊಸೈಟಿ ಬಗ್ಗೆ ಸ್ವಲ್ಪ ಹೇಳಿ.
ಹಾಂ ಸರ್, ನಮ್ಮದು ನಾವು ಸ್ಟಾರ್ಟಿಂಗು ಹುಯಿಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಂದು ಕೃಷಿ ಪತ್ತಿನ ಸಹಕಾರ ಸಂಘ ತರಬೇಕು ಅಂತೇಳಿ ನಾವೆಲ್ಲ ಒಂದು ಪ್ರಮೋಟ್ ಕಮಿಟಿ ಅಂತಕ್ಕಂಥ ಒಂದು ಕಮಿಟಿನ ಮಾಡಿಕೊಂಡು ಒಂದು ಹತ್ತರಿಂದ ಹನ್ನೊಂದು ಜನ ನಾವೊಂದು ಪ್ರಮೋಟ್ ಕಮಿಟಿ ಮಾಡಿದ್ವು.
ಹ್ಞೂ ಹ್ಞೂ
ಆ ಪ್ರಮೋಟ್ ಕಮಿಟಿಯಲ್ಲಿ ನಾನು ಇದ್ದೆ. ಇದ್ದು ನಾವು ಈ ಸಂಗಮೇಶ್ವರಪೇಟೆಯಲ್ಲಿ ನಮ್ಮ ಸಹಕಾರ ಸಂಘದಲ್ಲಿ ವ್ಯಾಪ್ತಿಗೆ ನಾವು ಒಳಪಟ್ಟಿದ್ವು.
ಹ್ಞೂ
ಅಲ್ಲಿಂದ ನಾವು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವೇ ಮಾಡಬೇಕು ಅಂತಕ್ಕಂಥ ತೀರ್ಮಾನನ ನಾವೊಂದು ಹತ್ತಾರು ಜನ ಕೂತ್ಕೊಂಡು ಡಿಸೈಡ್ ಮಾಡಿದಾಗ ಇಲ್ಲಿ ಶೇರ್ ಮಾಡಬೇಕು ಅಂತ ಬಂತು.
ಹ್ಞೂ ಹೌದು
ಆ ಶೇರ್ದಾರನ್ನ ಕ್ರೋಢೀಕರಿಸಬೇಕು, ಕನಿಷ್ಠ ಐನೂರಿಂದ ಐನೂರ ಅರವತ್ತು ಶೇರ್ ಮಾಡಬೇಕು ಅಂತಕ್ಕಂಥ ಒಂದು ವಿಷಯ ಬಂದಾಗ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಹುತೇಕ
ಹೌದು. ಹ್ಞೂ
ರೈತರುಗಳು ಆ ಸಹಕಾರ ಸಂಘದಲ್ಲಿ, ಸಂಗಮೇಶ್ವರಪೇಟೆ ಸಹಕಾರ ಸಂಘದಲ್ಲಿ ಶೇರ್ ಆಗಿದ್ದು.
ಹ್ಞೂ
ಇಲ್ಲಿ ಶೇರ್ ಮಾಡಬೇಕಂತ ಬಂದಾಗ ಸ್ವಲ್ಪ ನಮಗೆ ಪ್ರಾಬ್ಲಮ್ ಆಯಿತು. ಇಲ್ಲಿ ಯಾರು ಶೇರ್ದಾರ ಸಿಗಲಿಲ್ಲ.
ಪ್ರಾಬ್ಲಮ್ ಆಯ್ತು.
ಆಮೇಲೆ ಮಾಡ್ತಾ ಮಾಡ್ತಾ ನಮಗೆ ಆಟೋಮೆಟಿಕಲಿ ಒಂದು ದಿವಸ ಇಳಿಯೋಣ ಅಂತ ಹೇಳಿದಾಗ ನಾವು ನಮ್ಮ ಸಾರಗೋಡು ಭಾಗಕ್ಕೆ ಕರಗಾಣೆ, ಹುಯಿಗೆರೆ, ಮಣಬೂರು, ಬಿಕ್ಕರಣೆ ಅಂತ ಇಷ್ಟು ವ್ಯಾಪ್ತಿ ಬರುತ್ತೆ.
ಹ್ಞೂ
ಅಲ್ಲಿಗೆ ನಾವು ಇಷ್ಟಿಷ್ಟು ಜನ ಅಂತ ನಾವು ಪ್ರಮೋಟ್ ಕಮಿಟಿ ಮಾಡಿದಾಗ ನೀವು ಇಷ್ಟು ಮಾಡಬೇಕು, ನೀವು ಇಷ್ಟು ಮಾಡ್ಬೇಕಂತ ಹೋದಾಗ ನಾವು ಎಲ್ಲರನ್ನೂ ಮನೆಗೆ ಹೋಗಿ, ನೀನು ಇಲ್ದಿರೋ ಪರವಾಗಿಲ್ಲ, ನಿಮ್ಮ ತಂದೆ ಅಲ್ಲಿದ್ದರೆ ನೀನು ನಮ್ಮ ನಮ್ಮ ಸಂಸ್ಥೆಗೆ ಇರು ಅಂತ ನಿಮ್ಮ ತಾಯಿ ಅಲ್ಲಿದ್ದರೆ ನೀವು ಮಕ್ಕಳೇ ಇರಿ ಅಂತೇಳಿ ಈ ಥರ ಎಲ್ಲ ನಾವು ಅವರಿಗೆಲ್ಲ ಹೇಳಿ ಆವಾಗ ಹೊಸ ಸಂಸ್ಥೆಗೆಲ್ಲ ಶೇರ್ ಮಾಡಿಕೊಟ್ಟರು.
ಎಸ್ ಎಸ್
ಆ ಷೇರುದಾರರು ಐನೂರ ನಲವತ್ತು ಜನ ಯಾವತ್ತು ಆಯಿತೋ ಆವತ್ತು ನಮ್ಮ ಸಂಘ ಇಲ್ಲಿ ಸ್ಥಾಪನೆ ಆಗುತ್ತೆ ಅಂತಕ್ಕಂಥದ್ದೊಂದು ಭಾವನೆ ನಮಗೆಲ್ಲ ಸಿಕ್ತು.
ಗ್ರೇಟ್.
ಅದರಂತೆಯೇ ಇಲ್ಲೊಂದು ಖಾಸಗಿಯವರೊಬ್ಬರು ಬಿಲ್ಡಿಂಗ್ ಕಟ್ಟಿದ್ರು. ಆ ಬಿಲ್ಡಿಂಗಲ್ಲಿ ನಾವು ನಮ್ಮದೇ ಆದಂಥ ಒಂದು ಸಂಘನ ಇಲ್ಲಿ ಮಾಡಬೇಕಂತೇಳಿ ನಾವೆಲ್ಲ ತೀರ್ಮಾನ ಮಾಡ್ಕೊಂಡು ಬಟ್ ನಾವು ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಈಗಾಗಲೇ ನಮ್ಮ ಸಂಸ್ಥೆ ಬಂದು ಒಂಬತ್ತು ವರ್ಷ ಆಯಿತು.
ಹ್ಮ್ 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 ಹ್ಮ್
ನಮಗೆ ಯಾವುದೇ ಬಿಲ್ಡಿಂಗ್ ಇರಲಿಲ್ಲ, ಯಾವುದೇ ನಮಗೆ ಗೋದಾಮುಗಳು ಯಾವುದೂ ಇರಲಿಲ್ಲ.
ಹ್ಮ್ ನೀವು ಅಧ್ಯಕ್ಷರಾಗಿ ಎಷ್ಟು ವರ್ಷ ಆಯ್ತು?
ನಾನು ಅಧ್ಯಕ್ಷರಾಗಿ ಈಗಾಗಲೇ ಒಂದು ವರ್ಷ ಆಗಿದೆ.
ಹ್ಮ್
ಇನ್ನು ನನಗೆ ಒಂದು ವರ್ಷ ಕಾಲ ಅವಧಿ ಇದೆ. ನಾವು ಏನು ಸಹಕಾರ ಸಂಘದ ಅಧ್ಯಕ್ಷ ಜವಾಬ್ದಾರಿ ಸಿಕ್ಕಿದ್ದು, ಮೊದಲಿನ ಹಳೆಯ ಬೋರ್ಡ್ ಅಧ್ಯಕ್ಷರು ನಾವೆಲ್ಲ ಸೇರಿ ಒಂದು ಶಂಕುಸ್ಥಾಪನೆ ಮಾಡಿದ್ದು ಕಟ್ಟಡ ಕಟ್ಟಬೇಕಂದ್ರೆ ಹ್ಯಾಗೆ ಕಟ್ಟೋದಪ್ಪ ಅಂತಕ್ಕಂಥ ಒಂದು ಯೋಚನೆ ಮಾಡಿದಾಗ ನಾವೆಲ್ಲ ಕೂತ್ಕೊಂಡು ಒಂದು ಡಿಸ್ಕಷನ್ ಮಾಡಿದ್ವು.
ಹ್ಮ್ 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 ಹ್ಮ್
ಹೋಗೋಣ ಅಲ್ಲ ರೈತರ ಮನೆ ಬಾಗಿಲಿಗೆ, ಇದೆಲ್ಲರಿಗೂ ಅವಕಾಶ ಇದೆ, ಈ ಸಂಸ್ಥೆ ಬೇಕಿದೆ, ಇದನ್ನು ಉಳಿಸ್ಕೊಳ್ತಾರೆ, ದಯಮಾಡಿ ನಾವೆಲ್ಲರೂ ಹೋಗಿ ಅವ್ರ ಹತ್ರ ಸ್ವಲ್ಪ ಧನ ಸಹಾಯನ ಕೇಳೋಣ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಬಂದು ಆವಾಗ ನಾವು ಹೊರಟಾಗ ಹೆಜ್ಜೆ ಹಾಕಿದಾಗ ಎಲ್ಲ ಭಾಗದ ರೈತರು ನಾನು ಬಂದು ನಾನು ಬಂದು ಅಂತ ಸಹಕರಿಸಿದ್ರು.
ಹೌದು. ಹ್ಮ್ ಹ್ಮ್ ಸಹಕರಿಸಿದ್ರು. ಗ್ರೇಟ್.
ಅವರು ಸಹಕರಿಸಿದ ನಮ್ಮ ಸಂಸ್ಥೆ ಇವತ್ತು ಸ್ವಂತ ಎರಡು ಕಟ್ಟಡಗಳನ್ನು ಹೊಂದಿ ಇವತ್ತು ಒಂದು ಏರಿಯಾದಲ್ಲಿ ಉನ್ನತ ಸ್ಥಾನ ನಿಂತಿದೆ ಅಂತ ನಮ್ಮ ಅನಿಸಿಕೆ.
ಒಂದು ಇಲ್ಲ, ಗ್ರೇಟ್ ಅದು.
ಇನ್ನು ಇನ್ನೂ ಸಹಕಾರ ಬೇಕು. ಇನ್ನೂ ನಮಗೆ ಸಹಕಾರ ಕೊಟ್ಟರೆ ನಾವು ಇನ್ನೂ ಒಂದು ಹಂತದ ಒಂದು ಕಟ್ಟಡವನ್ನು ಕಟ್ಟಲಿಕ್ಕಿದೆ, ಕಟ್ಟಿಸಿ ಸಮಾಜದ ಆಸ್ತಿಯಾಗಿ ಇದನ್ನು ಉಳಿಸ್ಬೇಕು ಅಂತಕ್ಕಂಥ ಒಂದು ತೀರ್ಮಾನದಲ್ಲಿ ನಾವಿದ್ದೀವಿ.
ಓಕೆ. ರವಿ ಅವರೇ, ನೀವೊಂದು ಗ್ರಾಮ ಪಂಚಾಯತಿ ಸದಸ್ಯರು ಎರಡನೇ ಅವಧಿನಲ್ಲಾಗಿದ್ದೀರಾ, ಅಂದ್ರೆ ಎಂಟು ವರ್ಷಗಳ ಕಾಲ ತಾವು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀರಾ. ಓಕೆ, ನಿಮ್ಮ ಒಂದು ಗ್ರಾಮ ಪಂಚಾಯತಿನಲ್ಲಿ ಮೂಲಭೂತ ಸೌಕರ್ಯಗಳಲ್ಲಿ ನೀರು, ನೀರಿಗೋಸ್ಕರ ತಾವು ಏನು ಸೌಲಭ್ಯ ಕೊಟ್ಟಿದ್ದೀರಾ ತಮ್ಮ ಗ್ರಾಮ?
ಸರ್, ನಾವು ನಾನು ಗ್ರಾಮ ಪಂಚಾಯತಿ ಸದಸ್ಯರ ಆದಮೇಲೆ ನಮ್ಮ ಗ್ರಾಮದ ಮೇನು ಸಮಸ್ಯೆ ಅಂದರೆ ಕುಡಿಯೋ ನೀರು.
ಹೌದು,
ಯಾಕಂದರೆ ಇಲ್ಲಿ ಗುಂಪು ಮನೆಗಳಿಲ್ಲ, ಹಳ್ಳಿ ಆದ್ರಿಂದ ನಮ್ಮ ಹುಯಿಗೆರೆ ಅಂತಕ್ಕಂಥದ್ದು ಸ್ವಲ್ಪ ದೂರ ದೂರ ಮನೆಗಳು.
ಎಸ್.
ಆದರೆ ಹಿಂದಿನವರೆಲ್ಲ ಸ್ವಲ್ಪ ಮಾಡಿದರು, ಬಟ್ ಆ್ಯಕ್ಚುಲಿ ನೀರಿನ ಸಮಸ್ಯೆ ಸಿಕ್ಕಾಪಟ್ಟೆ ಇತ್ತು. ನಾವು ಗ್ರಾಮ ಪಂಚಾಯತಿ ಬರ್ತಕ್ಕಂಥ ಒಂದು ಪುಟ್ಟ ಅನುದಾನದಲ್ಲಿ ಅದನ್ನು ಎಲ್ಲೆಲ್ಲಿ ಬೇಕೋ ಸಮರ್ಪಕವಾಗಿ ನೀರನ್ನು ತಲುಪಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ವು. ಅದ್ರ ಜೊತೆಗೆ ಜಿಲ್ಲಾ ಪಂಚಾಯತಿ ಸಹಯೋಗ, ತಾಲೂಕು ಪಂಚಾಯತಿ ಸಹಯೋಗ, ಅದ ಹೀಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲ ಸಹಯೋಗದಿಂದ ನಾವು ಎಲ್ಲಿ ಈಗ ಸಮರ್ಪಕವಾಗಿ ನೀರು ಜೋಡಿಸ್ಬೋದು ಅಂತಕ್ಕಂಥ ಒಂದು ಮಾರ್ಗವನ್ನು ಹಿಡಿದು ಆ ಒಂದು ಒಂದು ಫಿಫ್ಟಿ ಪರ್ಸೆಂಟು ಕುಡಿಯೋ ನೀರಿನ ವ್ಯವಸ್ಥೆಗೆ ಒಂದು ಮಾಡಿದ್ದೀವಿ. ಇನ್ನೂ ಒಂದು ನಾವು ಮಾಡೋದು ಬೇಕಾದಷ್ಟಿದೆ.
ಅದರದ್ದು ಆಕ್ಚುಲಿ ಜಲ್ ಜೀವನ್ ಮಿಷನ್ನಲ್ಲೂ ಸಹಿತ ತೊಡಗಿಸ್ಕೊಂಡಿದ್ದೀರಾ ಈಗ ನಿಮ್ಮ ಗ್ರಾಮ ಪಂಚಾಯತಿನ.
ಹಾಂ, ಹೌದು, ಖಂಡಿತ. ಈಗ ನಾವೇನು ಮಾಡಿದ್ವು ಅಂದರೆ, ನಮ್ಮ ಹುಯಿಗೆರೆಯಲ್ಲಿ ನನ್ನ ವಾರ್ಡಲ್ಲಿ ನನಗೆ ಭಾಗ ಒಂದರಲ್ಲಿ ಸ್ವಲ್ಪ ಹಣ ಬಂತು.
ಹ್ಮ್
ಈ ಜನಗಳಿಗೆ ನೀರು ಕೊಡಬೇಕು, ಆ ನೀರನ್ನು ಶೇಖರಣೆ ಮಾಡೋದು ಹೇಗೆ ಅಂತಕ್ಕಂಥ ದೊಡ್ಡ ಸಮಸ್ಯೆ ಆಯಿತು.
ಹೌದು.
ಆವಾಗ ನಾನೊಂದು ಹೊಸ ಇದು ಎಲ್ಲಿ ಮೋಸ್ಟ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿ ಅಂತಲ್ಲ, ನಾನು ಸದ್ಯದಲ್ಲಿ ನೀವು ಮಾಧ್ಯಮದವರೆಲ್ಲರೂ ನೋಡಿರ್ತೀರಿ ವಿಷಯಗಳು. ನಾನೊಂದು ಎಸ್ ಸಿ ಎಸ್ ಟಿಗಳಿಗೆಲ್ಲ ಈ ಒಂದು ಬ್ಯಾರಲ್ಗಳು, ನೀರಿರ್ತಕ್ಕಂಥ ಡ್ರಮ್ಗಳನ್ನು ಭಾಗ ಒಂದರಲ್ಲಿ ಅವ್ರದ್ದೇ ಹಣದಲ್ಲಿ ನಾವು ಅವ್ರ ಮನೆಗೆ ನೀರು ಶೇಖರಣೆ ಮಾಡೋಕ್ಕೆ ಪ್ರತಿಯೊಂದು ಬಿ ಪಿ ಎಲ್ ಕುಟುಂಬಕ್ಕೂ ಒಂದೊಂದು ಬ್ಯಾರಲು ಕನಿಷ್ಠ ನೂರಿಪ್ಪತ್ತು ಮನೆನ ಆಯ್ಕೆ ಮಾಡಿ ನನ್ನ ಬಜೆಟಲ್ಲಿ ಬರತಕ್ಕಂಥ ಹಣನ ನೂರಿಪ್ಪತ್ತು ಮನೆಗೆ ನೀರು ಶೇಖರಣೆ ಮಾಡೋಕ್ಕಂತೇಳಿ ನಾನು ಬ್ಯಾರಲ್ ಕೊಟ್ಟೆ.
ಹ್ಮ್
ಅದರಲ್ಲಿ ಸ್ವಲ್ಪ ಓ ಇದು ಒಳ್ಳೆಯ ನೀವು ಮಾಡಿದ್ದು ಒಳ್ಳೆಯ ಕೆಲಸ ಅಂಥೇಳಿ ಇದು ಬಂತು.
ರಿಸಲ್ಟ್
ಆಮೇಲೆ ಅದರಲ್ಲಿ ಕಡು ಬಡವರಿರ್ತಕ್ಕಂಥ ಜನರಲ್ಲಿಗೂ ಅದನ್ನು ಎಸ್ ಸಿ ಎಸ್ ಟಿ ಹಣದಲ್ಲೇ ಅವ್ರ ಮನವೊಲಿಸಿ, ನಿಮ್ಮ ಥರನೇ ಅವರಿದ್ದಾರೆ, ಬಟ್ ಕ್ಯಾಟಗರಿಯಲ್ಲಿ ನೀವಿದ್ದೀರಿ, ಆದರೆ ಅವರಿಗೆ ಸಮಸ್ಯೆಯಲ್ಲಿ ಅವರಿದ್ದಾರೆ, ಅವರಿಗೂ ಸಹ ನಾನು ಕೊಡ್ತೀನಿ ಅಂತಕ್ಕಂಥ ಹೇಳಿದಾಗ ಅವರೆಲ್ಲರೂ ಒಪ್ಪಿ S C S T general ಒಟ್ಟೆ ಬಿ ಪಿ ಎಲ್ ಕುಟುಂಬಗಳಿಗೆ ನೀರು ಶೇಖರಣೆಗೆ ಅಂತ ಬ್ಯಾರಲನ್ನು ಕೊಟ್ಟು ಒಂದು ಹಂತದ ಸಮಸ್ಯೆಗಳನ್ನ ಪರಿಹಾರ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ಹ್ಮ್ ಹ್ಮ್ ಹಾಗೆ ನೀವು ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ರಸ್ತೆಗೋಸ್ಕರ ಏನು ಒಂದು ಸೌಲಭ್ಯನ ಕೊಟ್ಟಿದ್ದೀರಿ?
ಸರ್, ಇದು ಗ್ರಾಮೀಣ ಪ್ರದೇಶದಲ್ಲಿ ರಸ್ತೆ ಅಂತಕ್ಕಂಥದ್ದು ದೊಡ್ಡ ಸವಾಲು.
ಹೌದು.
ಯಾಕಂದರೆ ಇಲ್ಲಿ ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಮಳೆ ಬಂದ್ರಿಂದ ಏನೇ ಬೇಸಿಗೆಯಲ್ಲಿ ನಾವು ಮಣ್ಣು ಗಿಣ್ಣು ಹಾಕಿದರೆ ಅದೆಲ್ಲ ಮಣ್ಣು ಬೇಸಿಗೆಯಲ್ಲಿ ಧೂಳಾಗಿ ಹೋಗುತ್ತೆ, ಮಳೆಗಾಲದಲ್ಲಿ ಕೊಚ್ಕೊಂಡು ಹೋಗುತ್ತೆ.
ಹೌದು. ಎಸ್
ನಾವು ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಈ ಗ್ರಾಮೀಣ ಪ್ರದೇಶಕ್ಕೆ ಒಂದು ಗ್ರಾಮ ಕೊಡೋದನ್ನ ಒಂದು ಹೋಬಳಿಗೆ ಸಿಟಿಯಲ್ಲಿ ಅಥವಾ ಒಂದು ತಾಲೂಕಿಗೆ ಕೊಡ್ಬೋದು.
ಹೌದು.
ತಮ್ಮ ಊರಿನ ವ್ಯಾಪ್ತಿ ಹೆಚ್ಚು ಕಡಿಮೆ ಕನಿಷ್ಠ ಸುತ್ತಳತೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಬರುತ್ತೆ. ಇಪ್ಪತ್ತು ಕಿಲೋಮೀಟ್ರಲ್ಲಿ ಇಪ್ಪತ್ತು ಮೂವತ್ತು ರಸ್ತೆಗಳಿರ್ತವೆ, ಎಲ್ಲ ಕೊಡ್ಲಿಕ್ಕಾಗಲ್ಲ.
ಭಾರಿ ದೊಡ್ಡ ಗ್ರಾಮ.
ಈ ಹಳ್ಳಿಯವರ ಸಹಯೋಗ ಅಂದರೆ, ಹಳ್ಳಿಯವರಂದರೆ ನಾನು ಹಳ್ಳಿಯವನೇ, ಬಟ್ ಇಲ್ಲಿಯ ರೈತರ ಸಹಯೋಗದಿಂದ ನಾವು ನಮ್ಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಅಲ್ಪ ಸ್ವಲ್ಪ ಅನುದಾನನ ಈ ವರ್ಷ ಒಂದು ರೋಡಿಗೆ ರಸ್ತೆಗಿಟ್ಟರೆ ಮತ್ತೊಂದು ವರ್ಷ ಒಂದು ರಸ್ತೆಗಿಟ್ಟು ಈ ಸ್ವಲ್ಪ ಈಗ ಏನು ನಾವು ಗ್ರಾಮೀಣ ಪ್ರದೇಶದ ಜನ ನಾವು ಅದಕ್ಕೆ ಹಳ್ಳಿಗೆ ಒಗ್ಕೊಂಡು ಬಿಟ್ಟಿದ್ದೀವಿ. ಸ್ವಲ್ಪ ಏರುಪೇರಿದ್ರು ನಾವು ಸುಧಾರಿಸ್ಕೊಂಡು ಹೋಗ್ತಾರೆ ಅಂತ ಹಂತ ಹಂತವಾಗಿ ಎಲ್ಲೆಲ್ಲಿ ರಸ್ತೆ ಇಲ್ಲ, ಕಾಲೋನಿಗಳಿಗೆ ಮೇನು ಸಂಪರ್ಕ ರಸ್ತೆಗಳು ಯಾವುದು ಇಲ್ಲ ಕಾಲೋನಿ ಎಲ್ಲ.
ಹ್ಮ್ ಮತ್ತೆ ನಿಮ್ಮ ಶಾಸಕರ ಕಡೆಯಿಂದ ಯಾವ್ದು ರೋಡಿಗೆ ಫಂಡನ್ನು ತಂದಿದ್ದೀರಾ?
ನಮ್ಮ ಶಾಸಕರು ಜೀವರಾಜವರು ಬ್ಯಾದ್ರಿ ಕಾಲೋನಿ ಅಂತಕ್ಕಂಥ ರಸ್ತೆಗೆ ನಲವತ್ತೆರಡು ಲಕ್ಷನ ಇವಾಗ ಆರು ವರ್ಷಗಳ ಹಿಂದೆ ಕೊಟ್ಟಿದ್ದರು. ಕುಂದಾ ಪರಮೇಶ್ವರಿ ರಸ್ತೆ ಅಂತ ಒಂದು ಕೊಟ್ಟರು. ಇದು ಮಾವಿನಕಟ್ಟೆ ಕಾಲೋನಿ, ಊರೊಳ ರಸ್ತೆ, ಹಾಗೆ ಕಟ್ಟಿನರ ಊರಾಳ ಅಂತ ಆ ಭಾಗಕ್ಕೆ ಕೊಟ್ಟರು.
ಹ್ಮ್ ಹ್ಮ್
ಶ್ರೀರಾಮನಗರ ರಸ್ತೆ, ಹೀಗೆ ಸುಮಾರು ಹತ್ತು ಹಲವಾರು ರಸ್ತೆಗಳನ್ನು ಇವರು ನಮ್ಮ ಜೀವರಾಜ್ ಅವರು ಕೊಟ್ಟರಿಂದ ನಮ್ಮ ಊರು ಸ್ವಲ್ಪ ರಸ್ತೆಗೆ ಸ್ವಲ್ಪ ಮಹತ್ವ ಕೊಟ್ಟಿರೋದ್ರಿಂದ ಸ್ವಲ್ಪ ಅನುಕೂಲ ಇದೆ.
ಮತ್ತೆ ಬೀ ಬೀದಿ ದೀಪಗಳು ಮತ್ತೆ ಚರಂಡಿಗಳ ವ್ಯವಸ್ಥೆ,
ಹಾಂ, ಖಂಡಿತ ಸರ್. ಅದು ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬೀ ಮನೆಗೊಂದು ಬೀದಿ ದೀಪ ಕೊಡ್ಲಿಕ್ಕೆ ಹೋದರೆ ಸಿಟಿಯಲ್ಲಿ ಏನಾಗುತ್ತೆ ಅಂದರೆ ಸರ್, ಅಲ್ಲಿದೇ ಆದಂಥ ಪ್ರೈವೇಟು ಗುಂಪು ಮನೆ ಇರ್ತದೆ.
ಗುಂಪು ಮನೆಗಳಿರ್ತವೆ.
ಒಂದು ಲೈನಿಗೆ ಎಳೆದು ಬಿಟ್ಟರೆ ಒಂದೇ ಸ್ವಿಚ್ಚಲ್ಲಿ ನೂರು ಲೈಟನ್ನು ಆನ್ ಮಾಡ್ಬೋದು, ಆಫ್ ಮಾಡ್ಬೋದು.
ಹೌದು, ಆನ್ ಮಾಡ್ಬೋದು.
ಸಂಜೆ ಆರು ಗಂಟೆ ಹಾಕಿ ಬೆಳಗ್ಗೆ ಆರು ಗಂಟೆ ಹಾಕಿ. ಇಲ್ಲಿಗೆ ಹಳ್ಳಿಯ ಹೊತ್ತಲ್ಲಿ ಏನಾಗುತ್ತೆ ಅಂದರೆ ಆ ಥರ ವ್ಯವಸ್ಥೆ ಮಾಡಲಿಕ್ಕೆ ಭಾಳ ಕಷ್ಟ ಜಾಸ್ತಿ.
ಒಂಟಿ ಮನೆಗಳು ಜಾಸ್ತಿ.
ನಾವೇನು ಮಾಡೋದು, ನಮಗೆ ಏನು ನಮಗೆ ವಿದ್ಯುತ್ ಇದು ದೀಪದ ಇದನ್ನ ಖರೀದಿ ಮಾಡಬೇಕಂತಕ್ಕಂಥ ಆ್ಯಕ್ಷನ್ ಪ್ಲಾನಲ್ಲಿ ನಮ್ಗೆ ಟ್ವೆಂಟಿ ಫೈವ್ ಪರ್ಸೆಂಟಲ್ಲಿ ಹಣ ಬಂದಿದೆ. ಅದನ್ನು ನಾವು ಖರೀದಿ ಮಾಡಿ ಒಂದು ವರ್ಷಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ಲೈಟ್ಗಳನ್ನ ಈ ಇಲ್ಲಿ ಕಾಲೋನಿಗಳು, ಸಮುದಾಯದ ಆಸ್ತಿಗಳು, ಇಲ್ಲಿ ಸಾರ್ವಜನಿಕ ಸ್ಥಳಗಳು ಅಂಥವರಿಗೆಲ್ಲ ಮೇನ್ ಹಾಕಿ ಅಲ್ಲಿಯವರಿಗೆ ಸ್ಥಳೀಯರಿಗೆ ಹೇಳಿ ನೀವೇ ಆಪ್ರೇಟರ್ ಮಾಡ್ಕೋಬೇಕು ಅಂತ ಹೇಳಿ ನಾವು ಬೀದಿ ದೀಪಗಳನ್ನೆಲ್ಲ ಅಳವಡಿಸಿದ್ವಿ.
ಹೌದು. ಓಕೆ. ಹಾಗೆ ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಶಾಲೆಗಳು ಮತ್ತು ಅಂಗನವಾಡಿ ಕೇಂದ್ರಗಳಿಗೆ ಏನು ಒಂದು ಪ್ರಾಮುಖ್ಯತೆ ಕೊಟ್ಟಿದ್ದೀರಾ ತಾವು?
ಸರ್, ಮೇನ್ ಪ್ರಾಮುಖ್ಯತೆ ಅಂದರೆ ಶಾಲೆಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಇರಲಿಲ್ಲ. ಮತ್ತು ಶಾಲೆಗಳು ಸ್ವಲ್ಪ ಹಳ್ಳಿ ಭಾಗದಲ್ಲಿ ಮಳೆ ಜಾಸ್ತಿ ಆದ್ದರಿಂದ ಸ್ವಲ್ಪ ಶಿಥಿಲಗೊಂಡಿದ್ದಂಥ ಶಾಲೆಗಳನ್ನ ನಮಗೆ ಬರೋ ಅನುದಾನದಲ್ಲಿ ದುರಸ್ತಿ ಮಾಡಿದ್ವಿ.
ದುರಸ್ತಿ. ಕರೆಕ್ಟ್.
ಜೊತೆಗೆ ಶಾಲೆಗೆ ಬರ್ತಕ್ಕಂಥ ಗ್ರಾಮೀಣ ಪ್ರದೇಶದ ಹಳ್ಳಿ ಮಕ್ಕಳು ತನ್ನಷ್ಟಕ್ಕೆ ಕಮ್ಮಿ ಆಗ್ತಾ ಬಂದರು
ಹೌದು.
ಶಾಲೆಗೆ ಬರ್ತಾ. ಈಗಂದರೆ ಈಗ ಎಲ್ಲ ಮಕ್ಕಳು ಇಲ್ಲಿ ಒಂದು ವಾಹನದ ಇದು ಸೌಕರ್ಯಗಳು ಜಾಸ್ತಿ ಆಯಿತು. ಮೊದಲು ವಾಹನಗಳು ಸೌಕರ್ಯಗಳಿಲ್ಲದಾಗ, ವೆಹಿಕಲ್ ಸೌಕರ್ಯ ಇಲ್ಲದಾಗ ಇದೇ ಶಾಲೆಯಲ್ಲಿ ಮಕ್ಕಳುಗಳು ಓದ್ತಾ ಇದ್ರು.
ಮಾಡ್ತಾ ಇದ್ರು.
ಈಗ ಬರ್ತಾ ಬರ್ತಾ ಮಕ್ಕಳನ್ನೆಲ್ಲ ಹೊರಗಡೆ ಹಾಕ್ತಾ ಹೋದರು. ನಮ್ಮ ಹಳ್ಳಿ ಶಾಲೆಯಲ್ಲಿ ಮಕ್ಕಳುಗಳು ವಿದ್ಯಾವಂತರಾಗಿ ಉಳಿಯೋಕ್ಕೆ ಸ್ವಲ್ಪ ಬರೋಕ್ಕೆ ಹಿಂಜರಿತಿದ್ರು. ನಾವು ಮತ್ತು ನಮ್ಮ ಶಿಕ್ಷಕರನ್ನೆಲ್ಲ ಒಟ್ಟು ಮಾಡಿ ನಾವು ಎಸ್ ಡಿ ಎಮ್ ಸಿ ಕಮಿಟಿಯೆಲ್ಲ ಸೇರಿ ಪ್ರತಿ ಮನೆ ಮನೆಗೆ ಹೋಗಿ ಇದೇ ಶಾಲೆ ಮಾದರಿ ಶಾಲೆ ಮಾಡೋಣ, ಇಲ್ಲೇ ಉಳಿಸ್ಕೊಬೇಕು ಅಂತೇಳಿ ಆದಷ್ಟು ಪ್ರಯತ್ನ ಮಾಡಿದಾಗ ನಮ್ಮ ಶಾಲೆ ಈಗ ಉಳ್ಕೊಂಡದ್ದು. ಇಲ್ಲಾಂದರೆ ನಮ್ಮ ಶಾಲೆಗಳೆಲ್ಲ ಹಳ್ಳಿ ಗ್ರಾಮೀಣ ಪ್ರದೇಶದಲ್ಲಿ ತುಂಬ ನಮ್ಮ ಅಲ್ಲಿ ಬಂದಾಯಿತು. ಮಣಬೂರಲ್ಲಿ ಒಂದು ಶಾಲೆ ಬಂದಾಯಿತು, ಬಿಕರ್ಣಲ್ಲಿ ಒಂದು ಶಾಲೆ ಬಂದಾಯಿತು.
ಹೌದು.
ನಮ್ಮ ಸ್ಕೂಲು ಅದೇ ಹಂತಕ್ಕೆ ತಲುಪ್ತಾವಂಥೇಳಿ ನಾವೆಲ್ಲ ಹಳ್ಳಿಯರನ್ನೆಲ್ಲ ಒಂದು ಮನವೊಲಿಸಿ ಇಲ್ಲಿ ಇದನ್ನೆಲ್ಲ ಇಲ್ಲೇ ಮಕ್ಕಳನ್ನು ಓದಿಸ್ಬೇಕು, ಇಲ್ಲೇ ಮಕ್ಕಳು ಬಿಡಬೇಕು ನೀವು ಅಂತಕ್ಕಂಥ ವಿಚಾರಗಳನ್ನ ಅವರಿಗೆ ತಿಳಿಸಿದಾಗ ಕೆಲವಷ್ಟು ಜನ ತುಂಬ ಪ್ರೋತ್ಸಾಹ ಕೊಟ್ಟು ನಮ್ಮ ಶಾಲೆಗೆ ಕಳಿಸ್ತಿದ್ದಾರೆ. ಬಟ್ ಶಾಲೆಯಲ್ಲಿ ನಾವು ಬಿಸಿ ಊಟನ ಗಮನಿಸ್ತಿದ್ದೀವಿ.
ಹ್ಞೂ ಹ್ಞೂ. ಗ್ರೇಟ್ ಗ್ರೇಟ್.
ಹೋದಾಗ ಏನು ಮಕ್ಕಳಿಗೆ ಚೆನ್ನಾಗಿ ಹಾಂ ಶೌಚಾಲಯ ಸೌಲಭ್ಯಗಳನ್ನೆಲ್ಲ ಹಿಂದೆನೂ ಇತ್ತು, ಅದನ್ನೆಲ್ಲ ದುರಸ್ತಿ ಮಾಡಿ ನಾವು ಅಲ್ಲಿಗೆ ಒಳ್ಳೆಯ ನೀರಿನ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಟ್ಟಿದ್ದೀವಿ.
ಮತ್ತು ಶೌಚಾಲಯ ಸೌಲಭ್ಯ ಎಲ್ಲ ಇದೆಯಾ? ಹ್ಞೂ.
ಈ ಮಟ್ಟಿಗೆ ನಮಗೆ ಮಾಡಿದ್ದೀವಿ ಅಂತ ತೃಪ್ತಿ ಇದೆ
ಗ್ರೇಟ್. ಹಾಗೆ ನಿಮ್ಮ ಒಂದು ಗ್ರಾಮ ಪಂಚಾಯತಿನಲ್ಲಿ ಎನ್ ಆರ್ I G ಕೆಲಸಗಳನ್ನು ಹೇಗೆ ಮಾಡ್ತಾ ಇದ್ದೀರಾ?
ಸರ್. ನಮ್ಮ ಎನ್ ಆರ್ I G ಕೆಲಸಗಳಂದರೆ ಈಗ ಒಂದು ಕುಟುಂಬಕ್ಕೆ ನೂರು ದಿನದ ಕೂಲಿಗಾಗಿ ಅಂತೇಳಿ ಸರ್ಕಾರ, ಕೇಂದ್ರ ಸರ್ಕಾರ
ಹೌದು.
ಆಯೋಜನೆ ಮಾಡಿದೆ. ಅದರಂತೆ ಹಳ್ಳಿಯಲ್ಲಿರ್ತಕ್ಕಂಥ ರೈತರಿಗೆ ನಾವು ಪ್ರತಿ ಮನೆ ಮನೆಗೂ ಸಂಪರ್ಕ ಮಾಡಿ ನಿಮ್ಮ ಕೃಷಿ ಭೂಮಿಯಲ್ಲೇ ನೀವು ಕೃಷಿ ಹೊಂಡಗಳನ್ನು ನೀವೇ ನಿರ್ಮಾಣ ಮಾಡ್ಕೊಳ್ಳಿ, ನಿಮಗೆ ಅದರಿಂದ ಒಂದು ನಿಮ್ಮ ಜೀವನದ ಇದು ಆಗುತ್ತೆ, ನಿಮ್ಮ ಜಮೀನಿಗೆ ಸಾಕಷ್ಟು ನೀರು ನಿಲ್ತದೆ, ಮತ್ತು ಭೂಮಿಯಲ್ಲಿ ಈ ಫಲವತ್ತತೆಗೆ ನೀರು ಶೇಖರಣೆಗೆ ಆದರೆ ಅಂತರ್ಜಲನೂ ಸಹ ಹೆಚ್ಚಾಗುತ್ತೆ ಅಂತೇಳಿ ನೀವೆಲ್ಲ ಮಾಡ್ಕೋಬೇಕು ಅಂತ ಹೇಳಿದಾಗ ಫಸ್ಟ್ ಮೊದಲನೇ ಹಂತದಲ್ಲಿ ದಾಖಲಾತಿಗಳು ಇದ್ದವರಿಗೆ ಮಾತ್ರ ನಾವು ಸಣ್ಣ ರೈತರಿಗೆ, ಅತಿ ಸಣ್ಣ ರೈತರಿಗೆ ಮಾತ್ರ ಕೊಡ್ತೀವಿ ಅಂತಕ್ಕಂಥ ಸರ್ಕಾರ ಆದ್ಯತೆ ಮಾಡಿತ್ತು.
ಎಸ್. ಹೌದು. ಅಂತರ್ಜಲ ಸಹ ಜಾಸ್ತಿ ಹೆಚ್ಚಾಗುತ್ತೆ.
ನಾವು ಕೆಲವೊಂದು ಇದರಲ್ಲಿ ಸಾರ್ವಜನಿಕ ಜಾಗದಲ್ಲಿ, ಸಾರ್ವಜನಿಕರ ಅನುಕೂಲ ಆಗ್ತಕ್ಕಂಥ ಏರಿಯಾದಲ್ಲಿ ಸಾರ್ವಜನಿಕ ಕೆರೆಗಳನ್ನೆಲ್ಲ ನಿರ್ಮಾಣ ಮಾಡಿದ್ವಿ. ಅದೇ ಥರ ಪ್ರತಿಯೊಬ್ಬರು ಆಯಾ ಭಾಗದಲ್ಲಿ ಅವರವ್ರ ಜಮೀನಲ್ಲಿ ಕೃಷಿ ಕಟ್ಟೆಗಳು ಮತ್ತು ಗೋಕಟ್ಟೆಗಳು, ಅದೇ ರೀತಿ ಕೃಷಿ ಹೊಂಡಗಳನ್ನೆಲ್ಲ ನಿರ್ಮಾಣ ಮಾಡಿ ಭೂಮಿಯ ಒಂದು ಅಂತರ್ಜಲ ಹೆಚ್ಚಿಸೋಕ್ಕೂ ಮತ್ತು ಇದು ಸರ್ಕಾರದ ಒಂದು ಆದೇಶದ ಮೇರೆಗೆ ಕೃಷಿ ರೈತರಿಗೂ ಅನುಕೂಲ ಆಗುವಂಥ ವ್ಯವಸ್ಥೆಗಳನ್ನು ನಾವು ಕಲ್ಪಿಸಿಕೊಟ್ಟಿದ್ದೀವಿ. ಎನ್ ಆರ್ ಇ ಜಿಯಲ್ಲಿ ನಾವು ಜಮೀನಿಗೆ ತಡೆಗೋಡೆಗಳನ್ನು ಕಟ್ಟಿದ್ದೀವಿ ಕಟ್ಟಿದ್ದೀವಿ ಚೆಕ್ ಡ್ಯಾಮ್ಗಳು ಕೂಡ ಕಟ್ಟಿದ್ದೀವಿ.
ತಡೆಗೋಡೆಗಳು, ವೆರಿ ಗುಡ್. ಹ್ಞೂ ಎಸ್
ಹಾಗಾಗಿ ಕೆಲವೊಂದು ಸಮರ್ಪಕವಾಗಿ ಮಾಡಿದ್ದೀವಿ, ಇನ್ನೂ ಮಾಡೋದಿದೆ.
ಹ್ಞೂ ಓಕೆ. ಹಾಗೆ ನಿಮ್ಮೊಂದು ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಹೇಗೆ ಒಂದು ಅನುಗುಣವ ಅನ್ಯೋನ್ಯತೆಯಾಗಿರ್ತೀರ?
ಈಗ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ನಾವು ಚುನಾವಣೆಗೂ ಮೊದಲು ರಾಜಕಾರಣ ಅಂತ ಇತ್ತು. ಚುನಾವಣೆಯ ನಂತರ ನಾವು ಇಲ್ಲಿ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರುಗಳು ಒಟ್ಟಾಗಿ ಏನೇ ಬಂದರೂ ಊರಿನ ಮತ್ತು ಗ್ರಾಮದ ಅಭಿವೃದ್ಧಿಗೆ ಒಟ್ಟಾಗಿ ಶ್ರಮಿಸ್ತೀವಿ.
ಹಾಗೆ ನಿಮ್ಮ ಒಂದು ಪಿ ಡಿ ಒ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ನಿಮ್ಮ ಜೊತೆ ಹೇಗೆ ಒಂದು
ಇದೆ ನಾವು ಕೆಲವೊಂದು ವೇದಿಕೆಯಲ್ಲಿ ಕೆಲವೊಂದು ಅಧಿಕಾರಿಗಳು ತಮ್ಮ ತಮ್ಮ ಇದನ್ನು ನಿರ್ಲಕ್ಷ್ಯದಿಂದ ನೋಡ್ತಾರೆ. ಆದರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಈಗಾಗಲೇ ನಮಗೆ ಪಿ ಡಿ ಒ ಅಂತಕ್ಕಂಥವ್ರು ಇದ್ದವ್ರು ಇಲ್ಲ, ಈಗ ನಾ ಡೆಪ್ಯುಟೇಷನ್ ಇದ್ದಾರೆ.
ಡೆಪ್ರೆಷನ್
ಬಟ್ ನಾವು ಈಗ ನಮ್ಗೆ ಹಕ್ಕು ಕೊಡಿ ಅಂತ ಕೇಳ್ತಾ ಇದ್ದೀವಿ. ಬಟ್ ಸೊ ಈಗಿರೋರು ಸೆಕ್ರೆಟರಿನವರೇ, ಪಿ ಡಿ ಒನವರೇ.
ಗ್ರೇಟ್.
ಅದರಿಂದ ಈಗ ದೇವರಾಜ್ ಅಂತಕ್ಕಂಥ ಇದ್ದಾರೆ, ತೊಂದರೆ ಇಲ್ಲ. ಅಧಿಕಾರಿಗಳು ಬಂದಿರತಕ್ಕಂಥ ಸಾರ್ವಜನಿಕರ ಜೊತೆ ಸಹಬಾಳ್ವೆಯಿಂದ ಅವ್ರ ಕೆಲಸಗಳನ್ನ ಮಾಡ್ಕೊಡ್ತಾರೆ.
ಹಾಗೆ ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಎಲ್ಲ ಒಂದು ಜನರಿಗೆ ಏನೊಂದು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಸರ್, ಇವತ್ತು ನಾನು ಏನು ಹೇಳ್ಬೇಕಂದ್ರೆ, ಇವತ್ತು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯರು ಹಾಗೂ ಎಲ್ಲ ಸಾರ್ವಜನಿಕರಿಗೆ ಒಂದು ಮನವಿ ಅಂದರೆ, ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಒಂದು ಅತಿಯಾದ ಪ್ರಯತ್ನ ಮಾಡ್ತಿದೆ. ಏನಂದರೆ ಈ ಸ್ವಚ್ಛ ಭಾರತ್.
ಎಸ್,
ಈ ಗ್ರಾಮೀಣ ಪ್ರದೇಶದಲ್ಲಿ ಈ ಸ್ವಚ್ಛತೆಯಲ್ಲಿ ಏನು ಕಸ ಕಡ್ಡಿಗಳನ್ನು ಎಲ್ಲೆಲ್ಲೋ ಬಿಸಾಡಿ ಹೋಗ್ತಾರೆ. ಪ್ಲಾಸ್ಟಿಕ್ ಬಾಟ್ಲಿ ಇರ್ಬೋದು, ನೀರಿನ ಬಾಟ್ಲಿ ಇರ್ಬೋದು, ಏನೋ ಬೇರೆ ಬಾ ಯಾವುದೋ ಖಾಲಿ ಬಾಟ್ಲಿಗಳು, ತ್ಯಾಜ್ಯಗಳನ್ನೆಲ್ಲ ಎಲ್ಲೆಲ್ಲೋ ಮನ ಬಂದಂತೆ ಬಿಸಾಡ್ತಾರೆ.
ಹೌದು. ಹ್ಞೂ
ದಯಮಾಡಿ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಮಲೆನಾಡನ್ನು, ನಮ್ಮ ಅರಣ್ಯನ, ನಮ್ಮ ಆರೋಗ್ಯನ ನಾವು ಉಳಿಸ್ಕೋಬೇಕಂತಾರೆ ದಯಮಾಡಿ ತಮ್ಮಲ್ಲಿರ್ತಕ್ಕಂಥ ಕಸ ಇವನ್ನೆಲ್ಲ ಗ್ರಾಮ ಪಂಚಾಯತಿಯಲ್ಲಿ ಏನು ನಾವು ಘನತ್ಯಾಜ್ಯ ವಿಲೇವಾರಿ ಘಟಕ ಅಂತ ಮಾಡ್ತೀವಿ, ಆ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ ನೀವು ಕಳಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಾವು ಒಂದು ಸ್ವಚ್ಛ ವಾಹಿನಿ ಅಂತಕ್ಕಂಥ ಒಂದು ವಾಹನ ಇಟ್ಟಿದ್ದೀವಿ. ಅದು ನಿಮ್ಮ ಪ್ರತಿ ಒಂದು ಪಂಚಾಯಿತಿಗೆ ಒಂದೊಂದು ದಿವಸ ಒಂದೊಂದು ಗ್ರಾಮಕ್ಕೆ ಬರುತ್ತದೆ.
ಹ್ಞೂ
ಬಟ್ ಅದರ ಜೊತೆ ನೀವು ಕಸನೆಲ್ಲ ಕಳಿಸಿ ದೇಶದ ಒಂದು ಸ್ವಚ್ಛತೆಗೆ, ನಮ್ಮ ಗ್ರಾಮದ ಸ್ವಚ್ಛತೆಗೆ, ನಮ್ಮ ಬಾ ಆರೋಗ್ಯವನ್ನು ಕಾಪಾಡಲು ನೀವೆಲ್ಲ ಉತ್ತೇಜನ ಕೊಡಬೇಕಂತೇಳಿ ನಿಮ್ಮ ಮಾಧ್ಯಮ ಮುಖಾಂತರ
ಗ್ರೇಟ್. ಹಾಗೆ ನಿಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಮನೆಗಳು ಎಷ್ಟು ಕೊಟ್ಟಿದ್ದೀರಾ?
ಸರ್, ನನ್ನ ಅವಧಿಯಲ್ಲಿ ನನ್ನ ವ್ಯಾಪ್ತಿಯಲ್ಲಿ ಮೊದಲನೇ ಅವಧಿಯಲ್ಲಿ ನಲವತ್ತೆರಡು ಮನೆಗಳನ್ನು ನಾನು ಜನರಲ್ಲಿ ಕೊಟ್ಟಿದ್ದೆ.
ಹ್ಮ್. ಹ್ಮ್.
ಎಸ್ ಸಿ ಎಸ್ ಟಿ ಅಂತ ಹೇಳ್ತಕ್ಕಂಥ ಮನೆಗಳು ಅದು ಸಹ ನಾನೊಂದು ನಲವತ್ತರಿಂದ ಐವತ್ತು ಮನೆಗಳನ್ನ ಕೊಟ್ಟು ನೂರು ಮನೆ ಕೊಟ್ಟಿದ್ದೆ. ಈ ಇತ್ತೀಚಿನ ದಿನಗಳಲ್ಲಿ ಈ ಅವಧಿಯಲ್ಲಿ ನನಗೆ ಕೊಡೋಕ್ಕಾಗಿರ್ತಕ್ಕಂಥ ಮನೆ ಕೇವಲ ಹತ್ತಾಗಿದೆ ಮೂರು ವರ್ಷದಲ್ಲಿ.
ಹ್ಮ್ ಹ್ಮ್
ಈಗ ಇಂದಿರಾ ಆವಾಸು, ಪ್ರಧಾನಮಂತ್ರಿ ಇದರಲ್ಲಿ ಮನೆಗಳು ಈಗ ಬರಬೇಕು. ಆದರೆ ನಮ್ಮ ಗ್ರಾಮೀಣ ಪ್ರದೇಶಕ್ಕೆ ಮನೆಗಳ ಅಗತ್ಯ ಬೇಕಾದಷ್ಟಿರೋದ್ರಿಂದ ಈ ನಡುವೆ ಮನೆಗಳು ಯಾವುದು ಬಿಡುಗಡೆ ಆಗಿಲ್ಲ.
ಹ್ಮ್ ಹ್ಮ್.
ಇನ್ನು ನನಗೆ ನಮ್ಮ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ನಿವೇಶನ ಬೇಕು ಅಂತ ಅರ್ಜಿ ಕೊಟ್ಟವರೆ ಕನಿಷ್ಠ ನೂರು ಜನ ಇದ್ದಾರೆ, ನೂರು ಇದ್ದಾರೆ.
ಅಬ್ಬಾ ಅಬ್ಬಾ. ಹ್ಮ್ ಹ್ಮ್.
ನಿವೇಶನ ರೈತರು ಕಡಿಮೆ ಇದ್ದಾರೆ, ಬಟ್ ನಿವೇಶನ ಅಗತ್ಯತೆ ಇರತಕ್ಕಂಥವ್ರು ಕುಟೀರದಲ್ಲಿ ಇರ್ತಕ್ಕಂಥವ್ರು ಒಂದು ಕನಿಷ್ಠ ಒಂದು ಐವತ್ತು ಅರವತ್ತು ಜನ ಇದ್ದಾರೆ.
ಹ್ಮ್.
ಇನ್ನು ಸರ್ಕಾರಗಳು ನಮ್ಮ ಗ್ರಾಮ ಪಂಚಾಯತಿಗೆ ಹೆಚ್ಚು ಮನೆ ಕೊಟ್ಟರೆ ನಾವು ಇದು ಮಾಡ್ತೀವಿ. ಆದರೆ ಮನೆಯನ್ನು ಸರ್ಕಾರ ಕೊಡ್ತಿದೆ, ಆದರೆ ಮನೆಗೆ ಇಟ್ಟಿರ್ತಕ್ಕಂಥ ಹಣ ಕಡಿಮೆ.
ಹ್ಮ್ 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 ಹ್ಮ್.
ಈಗ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಒಂದು ಮನೆಗೆ ಸರ್ಕಾರ ಕೊಡುತ್ತೆ, ಒಂದು ಇಪ್ಪತ್ತರಿಂದ ಒಂದೂವರೆ ಲಕ್ಷ ಮಾಡಿದೆ. ಆ ಒಂದೂವರೆ ಲಕ್ಷದಲ್ಲಿ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಕನಿಷ್ಠ ಒಂದು ಮನೆ ಕಟ್ಟಬೇಕಂದ್ರೆ ಐದು ಲಕ್ಷ ರೂಪಾಯಿ ಆದರೂ ಹಣ ಬೇಕು.
ಎಸ್.
ಈ ಸರ್ಕಾರ ಅದ್ರ ಬಗ್ಗೆ ಬೇರೆ ಅದು ಯಾವುದಕ್ಕೂ ಇದು ಮಾಡಿ ಈಗ ಒಬ್ಬರು ಸಾಮಾನ್ಯ ಜನಜೀವನದ ಮೇಲೆ ಇದು ಒಂದು ಒಂದೂವರೆ ಲಕ್ಷ ಕೊಟ್ಟರೆ ಈ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಇವತ್ತಿನ ಎಲ್ಲ ವಸ್ತುಗಳಿಗೂ ರೇಟ್ ಜಾಸ್ತಿ ಇರೋದ್ರಿಂದ ಕನಿಷ್ಠ ಐದು ಲಕ್ಷ ರೂಪಾಯಿ ಆದರೂ ಸರ್ಕಾರ ಈ ಬಿಡುಗಡೆ ಮಾಡಬೇಕಂತೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ತೀನಿ.
ಹಾಗೆ ರವಿಯವರೇ, ಮುಂಬರುವ ಲೋಕಸಭೆ ಚುನಾವಣೆ ಬಗ್ಗೆ ತಮ್ಮ ಒಂದು ಅನಿಸಿಕೆ ಏನು?
ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ದೇಶದ ನಾಗರಿಕರು, ಕಾರ್ಯಕರ್ತರು ನರೇಂದ್ರ ಮೋದಿಯವರನ್ನೇ ಆಯ್ಕೆ ಮಾಡಬೇಕು ಅಂತಕ್ಕಂಥ ಒಂದು ಮನೋಭಾವ ಭಾವನೆಯಲ್ಲಿದ್ದಾರೆ. ಅದು ನೂರಕ್ಕೂ ನೂರು ಅಕ್ಷರ ಸತ್ಯ. ಯಾಕೆ ಯಾಕೆ ಮತ್ತೆ ಹೇಳ್ತೀನಿ ಅಂದರೆ ಸರ್, ಈಗ ಮೋದಿಯವರು ಕೆಲವೊಂದು ವಿಷಯದಲ್ಲಿ ಅವರು ತಗೊಳ್ತಕ್ಕಂಥ ಒಂದು ದಿಟ್ಟ ನಿರ್ಧಾರಗಳು, ಅದಕ್ಕೆ ಅವರು ತಗೊಂಡ ನಿರ್ಧಾರಗಳನ್ನು ಇಡೀ ದೇಶದ ಜನ ಒಪ್ಪುತ್ತೆ.
ಏನಕ್ಕೆ? ಯಾಕೆ?
ಅಂಥ ನಿರ್ಧಾರಗಳನ್ನು ಕಟ್ಟಂಡ್ರೆ ತಕ್ಕಂಥ ಅದು ನಮ್ಮ ದೇಶಕ್ಕೆ ಅಗತ್ಯ.
ಎಸ್.
ಇನ್ನೊಂದು ಮಾತು ಹೇಳ್ಬೇಕಂತಂದರೆ, ಗ್ರಾಮೀಣ ಪ್ರದೇಶ ಅಂತ ಹಿಡಿದು ಪ್ರತಿಯೊಂದು ಒಂಬತ್ತು ವರ್ಷಗಳಲ್ಲಿ ಆಗಿರ್ತಕ್ಕಂಥ ರಸ್ತೆಗಳು ಇಡೀ ವಿಶ್ವಕ್ಕೆ ಮಾದರಿ ಅಂತಕ್ಕಂಥದ್ದನ್ನ ಅವರು ಜಗಜ್ಜಾಹೀರ ಆಯ್ಕೆ ಮಾಡಬೇಕು ಅಂತಕ್ಕಂಥ ಒಂದು ನಮ್ಮ ಒಂದು ಮನೋಭಾವ, ಅನಿಸಿಕೆ.
ಹ್ಮ್.
ಇನ್ನೊಂದು ವಿಷಯ ಅಂದರೆ ದೇಶದ ಭದ್ರತೆ. ಈಗಾಗಲೇ ಹಿಂದಿಂದ ಎಲ್ಲ ದೇಶಗಳು ನಮ್ಮ ದೇಶಗಳ ಮೇಲೆ ಏನು ಎಲ್ಲ ಏನು ವಿಸ್ತಾರ ಮಾಡ್ತಾ ಗಡಿ ಆಕ್ರಮಣ ಮಾಡ್ತಕ್ಕಂಥ ವಿಷಯದಲ್ಲಿ ಗಲಾಟೆ ತಗಾದೆ ಎಲ್ಲ ಮಾಡ್ತಿದ್ವು. ಆದರೆ ಆ ವಿಷಯದಲ್ಲಿ ಗಡಿ ಭದ್ರತೆ ವಿಷಯದಲ್ಲಿ ಮೋದಿ ಪ್ರಧಾನಮಂತ್ರಿ ಆದಮೇಲೆ ನಮ್ಮ ದೇಶದ ಎಲ್ಲ ನಾಗರಿಕರು ಸ್ವಲ್ಪ ನಿಟ್ಟುಸಿರು ಬಿಟ್ಟು ನೆಮ್ಮದಿಯಿಂದ ಜೀವನ ಮಾಡ್ತಕ್ಕಂಥ ಇದರಲ್ಲಿ ಅದಕ್ಕೆ ಮೋದಿನೇ ಕಾರಣ ಅಂತೇಳಿ ನಮ್ಮ ಅನಿಸಿಕೆ. ಅದೇ ರೀತಿ ನಮ್ಮ ಎಲ್ಲ ಸಹಕಾರನ ಆ ಮೋದಿಗಾಗಿ ಆ ಮೂರು ವಿಷಯಕ್ಕಾಗಿ ಖಂಡಿತ ಕೊಡ್ತಾರೆ. ಇನ್ನೊಂದು ವಿಷಯ ಅಂದರೆ ಮೋದಿ ಯುವ ಪೀಳಿಗೆಗೆ
ಹ್ಮ್ ಹ್ಮ್
ನಮ್ಮ ಯುವ ಪೀಳಿಗೆಗೆ ಮೋದಿ ಒಂದು ಮಾದರಿ.
ಹ್ಮ್ ಹ್ಮ್ ಹ್ಮ್
ಗ್ರಾಮೀಣ ಪ್ರದೇಶ ರಸ್ತೆ ಇರ್ಬೋದು, ಅಥವಾ ಎಜುಕೇಷನ್ ವಿಷಯದಲ್ಲಿರ್ಬೋದು, ಅಥವಾ ಯಾವುದೇ ಒಂದು ಇದರಲ್ಲಿ ಮೋದಿ ನಮ್ಮ ಯುವ ಪೀಳಿಗೆಗೆ ನಮ್ಮ ಭಾರತಕ್ಕೆ ಒಂದು ಮಾದರಿ.
ಎಸ್.
ಹಾಗಾಗಿ ಎಲ್ಲ ಯುವಕರು ಮೋದಿಯ ಬಗ್ಗೆ ಒಲವಿದೆ. ಅದರಂತೆಯೇ ಮುಂದಿನ ಚುನಾವಣೆಯಲ್ಲಿ ಮೋದಿಯು ಬಹುತೇಕ ಅವರು ಯಾವುದೇ ಬಹುಮತಕ್ಕೆ ಕೊರತೆ ಇಲ್ಲ ನಮ್ಮ ದೇಶದ ಪ್ರಧಾನಿ ಆಗ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗೆ ನಮ್ಮ ರಾಜ್ಯದಲ್ಲಿ ಈಗ ಐದು ಭಾಗ್ಯಗಳೇನು ಕೊಟ್ಟಿದ್ದಾರೆ, ಇದು ಲೋಕಸಭೆ ಚುನಾವಣೆಗೆ ಅಡ್ಡಿ ಆಗೋದಿಲ್ವೇ?
ಯಾವುದೇ ಭಾಗ್ಯಗಳಿಂದ ನರೇಂದ್ರ ಮೋದಿಯನ್ನು ಕಟ್ಟಿ ಹಾಕಲು ಸಾಧ್ಯ ಇಲ್ಲ.
ಹ್ಮ್
ಯಾಕಂದರೆ ಇವತ್ತಿನ ಯುವಕರು ಆ ದೇಶಕ್ಕೆ ಯಾರು ಬೇಕು ಅಂತಕ್ಕಂಥದ್ದನ್ನ ತೀರ್ಮಾನ ಮಾಡಿ ಆಗಿ ನಿಲ್ಲಿಸಿ ಆಗಿದೆ.
ಹ್ಮ್
ಅದನ್ನೇ ಅವರು ಕಾರ್ಯಗತ ಮಾಡ್ತಾರೆ. ಇವತ್ತು ಯುವ ಜನತೆ ಏನೇ ಇದ್ದರೂ ಅವರು ಭಾರತದ ಭವಿಷ್ಯಕ್ಕಾಗಿ ನರೇಂದ್ರ ಮೋದಿನೇ ಬೇಕು ಅಂತಕ್ಕಂಥ ಒಂದು ವಿಷಯ ಅವ್ರ ಮನಸ್ಸಿಗೆ ಅರಿವಾದಾಗ ಅದನ್ನೇ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಯಾವುದೇ ಭಾಗ್ಯಗಳು ಅದು ನಮ್ದು ಏನಿದ್ರು ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತ ಚುನಾವಣೆಗೆ. ಅದೇ ಮೋದಿಯ ಚುನಾವಣೆ ಅಂದಾಗ, ಅದನ್ನು ಕೇಂದ್ರದ ಚುನಾವಣೆ ಅಂದಾಗ ಅದು ನರೇಂದ್ರ ಮೋದಿಯವರಿಗೆ ಎಲ್ಲ ಯುವಕರು ಟಂಕ ಕಟ್ಟಿ ಅವರನ್ನು ಗೆಲ್ಸಕ್ಕೆ ನಿಲ್ತಾರೆ ಅಂತಕ್ಕಂಥ ಮಾತು.
ಹಾಗೆ ನಿಮ್ಮ ಒಂದು ಯುವ ಪೀಳಿಗೆಗೋಸ್ಕರ ನಿಮ್ಮ ಕ್ಷೇತ್ರದ ಯುವ ಪೀಳಿಗೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ತಾವು?
ನೋಡಿ, ಇವತ್ತಿನ ಯುವಕರೇ ನಮ್ಮ ದೇಶದ ಸಮಾಜದ ನೀವು ಆಸ್ತಿ.
ಎಸ್.
ನಿಮ್ಮಿಂದ ನಮ್ಮ ದೇಶ ಬಹಳ ನಿರೀಕ್ಷೆಯಲ್ಲಿದೆ. ನಿಮ್ಮ ನೀವು ಯುವಕರು ಎದ್ದೇ ಎದ್ದೇಳಿ, ನೀವು ನಮ್ಮ ಭಾರತದ ಆಸ್ತಿ. ನೀವು ಯುವ ಸಂಘಟನೆಗಳು ಮುಂದೆ ಬಂದರೆ ಭಾರತ ಪ್ರಪಂಚದ ಮೊದಲ ರಾಷ್ಟ್ರ ಆಗೋದ್ರಲ್ಲಿ ಹೆಚ್ಚು ದೂರ ಇಲ್ಲ ಅಂತಕ್ಕಂಥ ಒಂದು ಮಾತನ್ನು ನಾನು ನಿಮಗೆಲ್ಲ ಹೇಳೋಕ್ಕೆ. ಬಟ್ ಯುವಕರು ನೀವು ನಿಮ್ಮಲ್ಲಿರ್ತಕ್ಕಂಥ ಒಂದು ಇಚ್ಛಾಶಕ್ತಿಯ ಕೊರತೆಗೆ ನೀವು ಹಿಂದೆ ಹೋಗಬಾರ್ದು. ನೀವೇನಾದ್ರೆ ಇಚ್ಛಾಶಕ್ತಿಯಿಂದಲೇ ನೀವು ನಾವು ದೇಶ ಕಟ್ಟೋಕ್ಕೆ ಹೋರಾಟ ಮಾಡಬೇಕು. ಯಾರು ನಮ್ಮ ಬಲಿಷ್ಠ ಭಾರತಕ್ಕೆ ಕಟ್ಟಲು ಯಾರು ಮುಂದೆ ಇದ್ದಾರೆ ಅವರಿಗೆ ಯುವಶಕ್ತಿನೇ ನೀವು ಆದರ್ಶ ಅಂತಕ್ಕಂಥ ಮಾತನ್ನು ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ.
ಬಹಳಷ್ಟು ವಿಷಯಗಳ ಬಗ್ಗೆ ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ಮೀಟ್ your politician ಪರವಾಗಿ ಧನ್ಯವಾದಗಳು. ವೀಕ್ಷಕರೇ, ಕೇಳಿದ್ರಲ್ಲ, ಇದುವರೆಗೂ ಚಿಕ್ಕಮಗಳೂರು ತಾಲೂಕು ಜಿಲ್ಲೆ ಹುಯಿಗೆರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಹಾಲಿ ಅಧ್ಯಕ್ಷರು ಹಾಗೂ ಹುಯಿಗೆರೆ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು, ಸತತವಾಗಿ ಎರಡನೇ ಅವಧಿ ಸದಸ್ಯರು ಹಾಗೂ ಬಿಜೆಪಿ ಹೋಬಳಿ ಮಾಜಿ ಅಧ್ಯಕ್ಷರು ಹಾಗೂ ಶ್ರೀ ಕುಂದಾಪರಮೇಶ್ವರಿ ದೇವಸ್ಥಾನದ ಹಾಲಿ ಖಜಾಂಜಿಯಾಗಿರ್ತಕ್ಕಂಥ ಶ್ರೀಯುತ ರವಿ ಎಚ್ ಎಸ್ ಅವರು ಬಹಳಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿಗೋಸ್ಕರ ವೀಕ್ಷಿಸಿ ಮೀಟ್ your politician. ಧನ್ಯವಾದಗಳು.